ಅಕ್ಕ, ಆ್ಯಕ್ಚುಲಿ ನ್ಯಾಚುರಲ್ ಆಗಿ ಬಂದಿದೆ, ಹಿಂಗೆ ಬೇಕಿತ್ತು.
ನೀನು ಕೇಳ್ದಂಗೆ ಬಂದಿದ್ಯಾ? ಇಷ್ಟ ಆಯ್ತು.
ಚೆನ್ನಾಗಿದೆ.
ಇವಳೆ ಅನಿಸ್ತಿದೆ, ಬೇರೆ ಏನು
ನಿಜ ಚೆನ್ನಾಗಿದೆ. Thanks.
ಇವತ್ತು ತುಂಬ ಫಂಕ್ಷನ್ಗಳವೆ, ಮದುವೆ ಇನ್ನೂ ಒಂದು ಮದುವೆನೂ ಐತೆ. ನಾವು ತುಮಕೂರು ಹತ್ರ ಹೋಗ್ಬೇಕು ಅದಕ್ಕೆ ಸರ್.
ದಿನ ಆದ್ಮೇಲೆ ನೋಡ್ತಾ ಇದೀವಿ, ಜಾಸ್ತಿ ದಿನ ಆದ್ಮೇಲೆ ವಿಡಿಯೋದಲ್ಲಿ ತೋರಿಸ್ತಾ ಇದೀನಿ ನಿಮ್ಗೆ.
ಇದು
ಇರ್ಲಿ, ದೊಡ್ಡ ಮಗ ತೋರ್ಸು, ಬರ್ತಡೆ ಮಗ ಎಲ್ಲಿ?
ಬರ್ತಡೆ ಮಗ ಇದಕ್ಕೆ ಹೋಗಾನೆ ಗಂಡಸ್ವಾಮಿ ಬೆಟ್ಟ.
ಅವ್ನು ಎಷ್ಟು ಚೆನ್ನಾಗಿ ಹೇಳ್ದ.
ಇವಂತು
ಕಟ್ಟಾಯ್ತಮ್ಮ.
ನೋಡ್ತಾನ.
Body straight madam, eye close ಮಾಡಿ, ಕಣ್ಣು ಮುಚ್ಚಿ.
ಮುಗೀತಾ ಟ್ರಿಪ್ಪು?
ಚೆನ್ನಾಗಿ ಬರ್ತಾ ಇದೆ. ಆರಾಮಾಗಿ ಮನೆಯಲ್ಲಿ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಅಂದರೆ ಆಲ್ರೆಡಿ ಟೈಟಲ್ನು ಮತ್ತು ಹೈಲೈಟ್ಸ್ ನೋಡಿ ಗೊತ್ತಾಗಿರ್ಬೋದು, ಇದು ಒಂದು 2 ಡೇಸ್ನ ಅಪ್ಡೇಟ್ ಆಗಿರುತ್ತೆ. ಲಾಸ್ಟ್ ವಿಡಿಯೋದ ಕಂಟಿನ್ಯೂಯೇಷನ್ ಇದು. ಕೊತ್ಕೆರೆಯಲ್ಲಿ ಮೇಕಪ್, ನಾನ್ ಬ್ರೈಡಲ್ ಮೇಕಪ್ನ ಮುಗಿಸ್ಕೊಂಡು ಕಾವ್ಯ ಅವ್ರನ್ನ ದಿವ್ಯ ಕನ್ವೆನ್ಷನ್ ಹಾಲ್ ಹತ್ರ ಬಿಟ್ಟು ನಾನು ಹಾಗೆ ಕಾರಲ್ಲಿ ಟಿಫನ್ ಮಾಡಿಕೊಂಡು ಸಂತೆ ಮಾತೂರ್ ನಿಯರ್ ಒಂದಿವತ್ತು ಬೀಗ್ರೂಟ ಮೇಕಪ್ಪು ಬುಕ್ ಆಗಿತ್ತು, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಲೊಕೇಶನ್ಗೆ ಕರೆಕ್ಟ್ ಟೈಮಿಗೆ ರೀಚ್ ಆದೆ. ಇನ್ನೂ ಒಂದು ಹಾಫ್ ಆನ್ ಅವರ್ ಬೇಗನೆ ಬಂದಿದ್ದೆ ಅಂತಲೇ ಹೇಳ್ಬೋದು. ಅವ್ರು ಒಂದು 10 ಅಷ್ಟರಲ್ಲಿ ರೆಡಿ ಇರಬೇಕಂತ ಹೇಳಿದರು. ನಾನು ಅಲ್ಲಿ ಲೊಕೇಶನ್ಗೆ ಹೋದಾಗ ಆಲ್ಮೋಸ್ಟ್ 8:30 ಆಗಿತ್ತು. 1 ಅವರ್ ಟೈಮ್ ಸಾಕು ನನಗೆ ಅಂತ ಹೇಳಿದ್ದೆ. ಆ ಟೈಮ್ ಕೂಡ ಇನ್ನೂ ಇತ್ತಲ್ಲ ಅಂದ್ಬಿಟ್ಟು ಆರಾಮಾಗಿ ಒಬ್ಬಳೇ ಹೋಗಿದ್ದಿವತ್ತು. ಅಲ್ಲೂ ಕೂಡ ಒಬ್ಬರೇ ಮೇಕಪ್ ಇದ್ದಿದ್ದರಿಂದ ಒಬ್ಬರೇ ಹೋಗಿದ್ದು. ನೀಟಾಗಿ ನಿಧಾನಕ್ಕೆ ಅವ್ರ ಜೊತೆ ಮಾತಾಡಿಕೊಂಡು, ಹಾಗೆ ಅವರು ಕೂಡ ಒಂದಷ್ಟು ಎಲ್ಲ ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್ ಮಾಡ್ಕೊತಿದ್ರು. ಅಂದರೆ ರೀಸೆಂಟಾಗಿ ಮೇಕಪ್ ಮಾಡಿಸಿ ಒಂದು ಸ್ವಲ್ಪ ಏನೋ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿತ್ತು ಅಂತೆಲ್ಲ ಹೇಳ್ಕೊತಿದ್ರು. ಬಟ್ ಈ ಸಲ ಆ ಥರ ಆಗಲ್ಲ ಅಂತ ನಾನು ಕೂಡ ಅವ್ರಿಗೆ ಗ್ಯಾರಂಟಿ ಕೊಟ್ಟು ಆದಷ್ಟು ಅವ್ರಿಗೆ ಇಷ್ಟ ಆಗೋ ಥರ ಮೇಕಪ್, ಹೇರ್ ಸ್ಟೈಲ್, ಸ್ಯಾರಿ ಎಲ್ಲದನ್ನು ಕೂಡ ಮಾಡಿ ಕೊಡ್ತಾಯಿದ್ದೀನಿ. ಸ್ಯಾರಿ ಪ್ರೀ ಪ್ಲೀಟಿಂಗ್ ಆಗಿತ್ತು ಅವ್ರದ್ದು. ಹಾಗೆ ಮೇಕಪ್ಪು ಮತ್ತು ಹೇರ್ ಸ್ಟೈಲ್ನ ಇವಾಗ ನಾನು ಮಾಡಿ ಕೊಡ್ತಾ ಇದ್ದೀನಿ. ತುಂಬಾ ಖುಷಿಪಟ್ಟರು ಅವರಂತೂ. ನೋಡೋಕ್ಕೂ ಅಷ್ಟೇ ಲಕ್ಷಣವಾಗಿ ತುಂಬಾ ಚೆನ್ನಾಗಿದ್ದಾರೆ. ಬಟ್ ಮೇಕಪ್ ಅವ್ರದ್ದು ರೀಸೆಂಟಾಗಿ ಒಂದು ಕಡೆ ಮಾಡಿಸಿ ತುಂಬಾ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯಿತು ನಮಗೆ ಅಂತ ಶೇರ್ ಮಾಡಿದ್ರು. ನಿಜವಾಗ್ಲೂ ನನಗೂ ಕೂಡ ಬೇಜಾರಾಯಿತು. ಯಾರು ಕೂಡ ಆ ಥರ ಮಾಡಬೇಡಿ, ಅವ್ರ ಹತ್ರ ತಗೊಂಡಿರೋ ಅಂಥ ಅಮೌಂಟಿಗೆ ಕರೆಕ್ಟಾಗಿ ನಮ್ಮ ಕೆಲಸನ ನಾವು ಮಾಡಿಕೊಡ್ಬೇಕು. ಅವರೊಂದು ಸ್ಪೆಷಲ್ ಡೇ ನಮ್ಮಿಂದ ಹಾಳಾಗಬಾರ್ದು ಯಾವುದೇ ಒಂದು ರೀಸನ್ನಿಂದ. ಆದಷ್ಟು ಅವರು ಖುಷಿಯಾಗಿರಬೇಕು ಅಂತ ನಾನು ಇಷ್ಟಪಡ್ತೀನಿ. ಬನ್ನಿ ಈಗ ನಮ್ಮ ವರ್ಕ್ ಅವ್ರಿಗೆ ಏನನ್ನಿಸ್ತು ಅಂತ ಕೇಳೋಣ.
ಏನೇ ಕಾಂಟ್ಯಾಕ್ಟ್ ಮಾಡಿ ಚೆನ್ನಾಗಿ ಮಾಡ್ತಾರೆ. ಚೆನ್ನಾಗಿ ಅನಿಸ್ತಿದೆ ಅಕ್ಕ. ಆ್ಯಕ್ಚುಲಿ ನ್ಯಾಚುರಲ್ ಆಗಿ ಬಂದಿದೆ, ಹಿಂಗೆ ಬೇಕು.
ನೀನು ಕೇಳ್ದಂಗೆ ಬಂದಿದ್ಯಾ? ಇಷ್ಟ ಆಯಿತು.
ನಿಜ ಚೆನ್ನಾಗಿದೆ,
ಅನಿಸ್ತದೆ, ಬೇರೆ ಏನು ಅನಿಸ್ತಿಲ್ಲ.
ನಿಜ ಚೆನ್ನಾಗಿದೆ. Thank you ಅಕ್ಕ.
ಅಂತ ಕೇಳ್ತೀರಾ?
ಅದು ಇನ್ನೂ ಎರಡು.
ಮೇಕಪ್ ಮಾಡಬೇಕಾದ್ರೇ ಅವ್ರು ತುಂಬ ಭಯದಲ್ಲಿದ್ದರು. ಮತ್ತೆ ಅದೇ ಥರ ಆಗಿಬಿಟ್ರೆ ಮನೇಲೆಲ್ಲ ಬೈತಾರೆ, ಮೇಕಪ್ ಅಂದ್ರೇ ಇಷ್ಟ ಇಲ್ಲ ನಮ್ಮ ಮನೇಲೆಲ್ಲ, ಆದ್ರೂ ಕೂಡ ಈಗ ಮಾಡಿಸ್ಕೊತಿದ್ದೀನಿ ಅಂತ ತುಂಬಾ ಟೆನ್ಷನಲ್ಲಿದ್ದರು. ಬಟ್ ಫೈನಲ್ ಆಗಂತೂ ತುಂಬಾ ಖುಷಿಪಟ್ಟರು. ನೀವು ಕೂಡ ನೋಡ್ಬೋದು ಫೈನಲ್ ಔಟ್ಪುಟ್ ಹೇಗೆ ಕಾಣಿಸ್ತಿದೆ ಅಂತ. ಮೇಕಪ್ ಅಂತ ಮಾಡಿದಾಗ ಆದಷ್ಟು ನ್ಯಾಚುರಲಾಗಿ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ನಮ್ಮ ಕ್ಲೈಂಟ್ಸಿಗೆ ನನ್ನ ವರ್ಕ್ ಇಷ್ಟ ಆಗೋದೇ ನ್ಯಾಚುರಲಾಗಿ ಬರುತ್ತೆ ನಿಮ್ಮ ಮೇಕಪ್ಪು ಅಂತ. ಆದಷ್ಟು ಸುಮ್ಮನೆ ಏನೋ ಒಂದು ಜಾಸ್ತಿ ಅಮೌಂಟ್ ತೊಗೋತಿದ್ದೀವಿ ಅಂದ್ಬಿಟ್ಟು ಇರೋ ಬರೋ ಪ್ರಾಡಕ್ಟ್ಸ್ ಎಲ್ಲ ಅವ್ರ ಮೇಲೆ ಮೆತ್ತಿ ಅವರಿಗೆ ಅಷ್ಟು ಇರಿಟೇಷನ್ ಮಾಡಬಾರ್ದು. ಆದಷ್ಟು ಕಡಿಮೆ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರೂ ಫೈನಲಾಗಿ ಔಟ್ಪುಟ್ ಚೆನ್ನಾಗಿ ಬರಬೇಕು. ಎಲ್ಲರೂ ಕೇಳೋದು ಅದೇನೇ, ನ್ಯಾಚುರಲಾಗಿ ಚೆನ್ನಾಗಿ ಕಾಣಿಸ್ಬೇಕು ಅಂತಲೇ ಎಲ್ಲರ ಆಲ್ಮೋಸ್ಟ್ ರಿಕ್ವೈರ್ಮೆಂಟ್ಸ್ ಇರುತ್ತೆ. ಅಲ್ಲಿ ನಮ್ಮ ವರ್ಕ್ನ ಮುಗಿಸಿ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟರು, ಊಟ ಮಾಡ್ಕೊಂಡೋಗಿ ಅಂತ ತುಂಬ ಬಲವಂತ ಮಾಡಿದ್ರು. ಬಟ್ ಇವತ್ತು ನಾನು ಒಂದು ಕಡೆ ಫಂಕ್ಷನ್ಗೆ ಹೋಗಬೇಕಿತ್ತು, ಫ್ಯಾಮಿಲಿ ಫಂಕ್ಷನ್. ಹಂಗಾಗಿ ಅಲ್ಲಿ ಯಾವುದೇ ರೀತಿ ಊಟ ಕೂಡ ಎಲ್ಲೂ ನಾನು ಮಾಡಲ್ಲ ಆ್ಯಕ್ಚುಲಾಗಿ. ಬಂದ್ವಿ ಹೊರಟು. ಬಟ್ ಬರಬೇಕಾದ್ರೆ ರೋಡ್ ಮಧ್ಯದಲ್ಲಿ ಇನ್ನೇನು ಸಂತೆ ಮಾತೂರ್ ಹತ್ರ ಬಂದಿದ್ವಿ, ಆವಾಗ ಕಾರ್ ಕೆಟ್ಟೋಯ್ತು. ಫಸ್ಟ್ ಟೈಮ್ 2 ವರ್ಷದಲ್ಲಿ ಫಸ್ಟ್ ಟೈಮ್ ಈ ಥರ ಕಾರ್ ಕೈ ಕೊಟ್ಟಿರೋದು, ಯಾಕೆ ಅಂತ ಗೊತ್ತಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಮನೆಯವರು ನಾನು ಸರಿ ಮಾಡಿಸ್ಕೊಂಡು ಬರ್ತೀನಿ ನೀನು ಹೋಗಿರು ಅಂತ ಬಸ್ ಹತ್ತಿಸ್ಬಿಟ್ಟು ನನ್ನ ಕಳಿಸಿದ್ರು. ಮಧ್ಯಾಹ್ನ ಒಂದು ಫ್ಯಾಮಿಲಿ ಫಂಕ್ಷನ್ ಅಟೆಂಡ್ ಮಾಡಬೇಕಿತ್ತು. ಹಾಗೆ ಅದನ್ನು ಮುಗಿಸ್ಕೊಂಡು ಇಲ್ಲೇ ಕುಣಿಗಲ್ ದಿವ್ಯಾ ಕನ್ವೆನ್ಷನ್ ಹಾಲಲ್ಲಿ ಒಂದು ಬ್ರೈಡ್ ಇತ್ತು, ಅಲ್ಲಿಗೂ ಕೂಡ ಹೋಗ್ಬೇಕಿತ್ತು. ಸರಿ ನೀನು ಹೋಗಿರು ಅಂದ್ಬಿಟ್ಟು ಮನೆಯವ್ರು ಕಳಿಸಿದ್ರು. ಸ್ವಲ್ಪ ಬೇಜಾರಾಯಿತು, ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲ ಟೈಮು ಒಳ್ಳೇದೇ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಈ ಥರ ಒಂದು ಟೈಮ್ಗಳು ಬರುತ್ತೆ, ಅದನ್ನು ಕೂಡ ನಾವು ಫೇಸ್ ಮಾಡೋಕ್ಕೆ ರೆಡಿ ಇರಬೇಕಲ್ವ. ಅಂದ್ಕೊಂಡಿರಲಿಲ್ಲ ಈ ಥರ ಕಾರ್ ಕೈ ಕೊಡುತ್ತೆ ಸಡನ್ನಾಗಿ ಅಂತ. ಬಟ್ ಕೆಲಸ ಎಲ್ಲ ಮುಗಿದ ಮೇಲೆ ಕೊಡ್ತಲ್ಲ, ಅದು ಒಂದು ಖುಷಿ ಅಂತಲೇ ಹೇಳ್ಬೋದು. ದೇವರು ನಮ್ಮ ಕಡೆ ಇದ್ದಾನೆ ಅಂತ ಪದೇ ಪದೇ ಅನಿಸುತ್ತೆ. ದಿನ ಆದ್ಮೇಲೆ ನೋಡ್ತಾ ಇದೀವಿ, ಜಾಸ್ತಿ ದಿನ ಆದ್ಮೇಲೆ ವಿಡಿಯೋದಲ್ಲಿ ತೋರಿಸ್ತಾ ಇದೀನಿ ನಿಮ್ಮನ್ನ.
ಏನಪ್ಪ ಜಾಸ್ತಿ ದಿನ ಆಯ್ತು. ಹೌದಾ? ಇದು ಒಂದು ವಿಡಿಯೋ.
ಓ ಇರ್ಲಿ. ಅಂಕಲ್ ಚೆನ್ನಾಗವ್ರಾ?
ಹಾ, ಹ್ಞೂ, ನಮ್ಮ ಅಲ್ಲೇ ಅವರೇ ಬಂದವ್ರೆ.
ಎಲ್ಲಿದ್ದಾರೆ?
ಒಳಗಡೆ ಒಳಗಡೆ.
ಹೌದಾ?
ಮಗ ನೋಡಮ್ಮ.
ಮಗ ತೋರ್ಸಲ್ಲ ಬಿಡವ್ವ, ದೊಡ್ಡ ಮಗ ತೋರ್ಸು.
ದೊಡ್ಡ ಮಗನ್ ತೋರ್ಸು.
ಬರ್ತಡೆ ಮಗ ಅಲ್ಲಿ.
ಬರ್ತಡೆ ಮಗ ಇದಕ್ಕೆ ಹೋಗಾನೆ ಗಂಡಸ್ವಾಮಿ ಬೆಟ್ಟ.
ಇವಳು ನಮ್ಮ ಮನೆಯವರ ಅತ್ತೆಯ ಮೊಮ್ಮಗಳು. ಕುಣಿಗಲಲ್ಲೀಗ ಬಾಣಂತನಕ್ಕೆ ಬಂದಿದ್ದಾಳೆ ಎರಡನೇ ಮಗುಗೆ ಅವ್ರ ಅಮ್ಮನ ಮನೆಗೆ. ದೊಡ್ಡ ಮಗಂದು ಬರ್ಡೇ ಇತ್ತು ಇವತ್ತು, ಹಂಗಾಗಿ ಇವತ್ತು ಸೆಲೆಬ್ರೇಷನ್ ಮಾಡ್ತಿದ್ದಾರೆ ಸಿಂಪಲ್ಲಾಗಿ. ಫ್ಯಾಮಿಲಿ ಮೆಂಬರ್ಸ್ನ ಅಷ್ಟೇ ಇನ್ವೈಟ್ ಮಾಡಿದರು, ಹಂಗಾಗಿ ನಾವು ಕೂಡ ಬಂದಿದ್ವಿ. ಹೇಳು.
ಇವಾಗ ಜೊತೆ ಇಟ್ಕೊ, ಅಲ್ಲಿ ಹೋಗ ನೀನು.
ಕರೆಕ್ಟಾಗಿ ನೀವು.
ಏನು ಅದು? ಅಲ್ಲೇ ನೋಡಿ.
ಮಗ ಕಾಣ್ತಿಲ್ಲ.
ಹಾಂ.
ಅವನು ಎಷ್ಟು ಚೆನ್ನಾಗಿ ಹೇಳ್ದ.
ಇವಂತು. ಮಗನೇ.
ಚೆನ್ನಾಗಿ ಕೊಟ್ಟನ.
ಇತ್ತು ತಲ. ಬನ್ನಿ ಒಳಗಡೆ.
ತಿನ್ಬೇಡಿ ತಿನ್ಬೇಡಿ ಹೇಳೋವರ್ಗು.
ಅಣ್ಣ ಬನ್ನಿ ನೀವು.
ಇಲ್ಲ ಇಲ್ಲ.
ಏ ಬನ್ರಣ್ಣ.
ಇಲ್ಲ ಇಲ್ಲ.
ಅಕ್ಕ ಬನ್ನಿ.
ಆಯ್ತು.
ಹೇಳಿ, ಅಮ್ಮಂಗ್ ಕೊಟ್ಟ. ಹಾ.
ನೋಡಲ್ಲ.
ಚೆನ್ನಾಗಿ.
ಕಾಲ್ ನೋವು.
ನೋಡ್ತಾನ ರಾಜ ಇವತ್ತು.
ಗುಂಡಿನ ಅಪ್ಪ ಹೋಗ್ಲಿ ಬಿಡ.
ಅಮ್ಮ ನಿನ್
ಆಯ್ತು ಅಲ್ಲಿ.
ಇರೋ ಇರೋ,
ಮಾಮಗೆ.
ಅವನು ಹುಡುಕ್ತಾನ ಇರೋ.
ತುಂಬ ದಿನ ಆದಮೇಲೆ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಮೀಟ್ ಮಾಡಿ ಖುಷಿ ಆಯಿತು. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಬಟ್ ನಮ್ಮ ಮನೆಯವರಲ್ಲಿ ಬರೋಕ್ಕಾಗಲಿಲ್ಲ, ಕಾರ್ ರಿಪೇರಿಗೆ ತೊಗೊಂಡೋಗಿದ್ರು. ನಮ್ಮ ಭಾವ ಅವ್ರ ಫ್ಯಾಮಿಲಿ ಕೂಡ ಎಲ್ಲ ಬಂದಿದ್ದರು. ಅಲ್ಲೇ ನಾನ್ ವೆಜ್ ಅಡುಗೆನೂ ಕೂಡ ಮಾಡಿಸಿದ್ರು. ಊಟನೂ ಎಲ್ಲ ಮುಗಿಸ್ಕೊಂಡು ನಾನು ದಿವ್ಯಾ ಕನ್ವೆನ್ಷನ್ ಹಾಲಿಗೆ ಬಂದೆ. ಇವತ್ತು ಇಲ್ಲಿ ಬ್ರೈಡಲ್ ಮೇಕಪ್ಪು ಬುಕ್ ಆಗಿತ್ತು. ಇವ್ರು ಬಂದು ನನ್ನ ಕ್ಲೈಂಟ್ ಸ್ನೇಹ ಅಂತ. ಇವ್ರದ್ದು ಎಂಗೇಜ್ಮೆಂಟ್, ಪ್ರೀ ವೆಡ್ಡಿಂಗ್, ವೆಡ್ಡಿಂಗ್ ಮತ್ತು ಬೀಗರೂಟ ಎಲ್ಲದೂ ಸೇರಿಸಿ ಪ್ಯಾಕೇಜಲ್ಲಿ ಬುಕ್ ಮಾಡ್ಕೊಂಡಿದ್ರು. ಇವತ್ತು ಇವ್ರದ್ದು ಸ್ಪೆಷಲ್ ಡೇ, ವೆಡ್ಡಿಂಗ್ ಡೇ ನಡೀತಾ ಇದೆ. ಎಂಗೇಜ್ಮೆಂಟಲ್ಲಿ ಕೂಡ ಮೇಕಪ್ನ ನಾನೇ ಮಾಡಿಕೊಟ್ಟಿದ್ದೆ. ಹಾಗೆ ಪ್ರೀ ವೆಡ್ಡಿಂಗಲ್ಲಿ ಕೂಡ ಮೈಸೂರಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ನು ಕೂಡ ಮಾಡಿಸಿದ್ರು. ಆ ಒಂದು ವಿಡಿಯೋನು ಕೂಡ ನಾನು ಶೇರ್ ಮಾಡಿದ್ದೆ ನಿಮಗೆ. ಅಲ್ಲೂ ಕೂಡ ಮೇಕಪ್ನ ಮಾಡಿಕೊಟ್ಟಿದ್ದೆ. ಹಾಗೆ ಇವತ್ತು ಅವರು ರಿಸೆಪ್ಷನ್ನಿಗೆ ರೆಡಿ ಆಗ್ತಿದ್ದಾರೆ. ಸ್ವಲ್ಪ ಬಂದ ತಕ್ಷಣ ವರ್ಕ್ನ ಸ್ಟಾರ್ಟ್ ಮಾಡಿಕೊಂಡು ಫೈನಲ್ ಆದಮೇಲೆ ನಾನೀಗ ತೋರಿಸ್ತಾ ಇದ್ದೀನಿ. ಪರ್ಪಲ್ ಕಲರ್ ಜ್ಯುವೆಲರಿ ಸೆಟ್ನ ತರಬೇಕಾದ್ರೆ ಹೇಳಿದ್ನಲ್ಲ, ಇವ್ರಿಗೂ ಕೂಡ ಪರ್ಪಲ್ ಕಲರಲ್ಲೇ ಬೇಕಿತ್ತು. ಹಾಗಾಗಿ ಫೈನಲಾಗಿ ಜ್ಯುವೆಲ್ಸು ಎಲ್ಲ ಸೆಟ್ ಆದಮೇಲೆ ನಾನು ಫೈನಲಾಗಿ ವೀಡಿಯೋನ ತೋರಿಸ್ತಿದ್ದೀನಿ. ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ರು. ನನಗಂತೂ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು ಅವರ ಈ ಒಂದು ಲುಕ್ಕು. ಅವರು ಅಷ್ಟೇ ತುಂಬಾ ಆ್ಯಕ್ಟಿವ್ ಆಗಿ ತುಂಬಾ ಲಕ್ಷಣವಾಗಿ ಚೆನ್ನಾಗಿ ಕಾಣಿಸ್ತಿದ್ರು. ವೆದರ್ ಫುಲ್ ಕೋಲ್ಡ್ ಆಗಿದ್ದಿದ್ರಿಂದ ಅವ್ರಿಗೆ ಸ್ವಲ್ಪ ಕೋಲ್ಡ್ ಆಗಿತ್ತು. ಲೈಟಿಂಗ್ಸಲ್ಲೆಲ್ಲ ಫೋಟೋಶೂಟ್ ಮಾಡಬೇಕಾದ್ರೆ ಸ್ವಲ್ಪ ಇರಿಟೇಷನ್ ಆಗ್ತಿತ್ತು. ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ, ಆ ಒಂದು ಟೈಮಲ್ಲಿ ಫೋಟೋಶೂಟೆಲ್ಲ ನಡೆದೇ ನಡೆಯುತ್ತೆ, ಮಾಡಲೇಬೇಕಲ್ವ ಅಂದ್ಬಿಟ್ಟು ಅವರು ಕರೆಕ್ಟ್ ಟೈಮಿಗೆ ರೆಡಿ ಮಾಡಿ ಕಳಿಸಿ ಕೊಟ್ಟೆ. ಫೋಟೋಶೂಟೆಲ್ಲ ಮಾಡಿಸ್ಕೊಂಡು ಮತ್ತೆ ಬಂದರು. ಮತ್ತು ರಿಸೆಪ್ಷನ್ಗೂ ಕೂಡ ಇನ್ನೂ ಟೈಮ್ ಇತ್ತು. ಇಲ್ಲಿ ಬ್ರೈಡ್ ಒಬ್ಬರೇ ಇದ್ದಿದ್ದು, ಎಕ್ಸ್ಟ್ರಾ ಮೆಂಬರ್ಸ್ ಯಾರೂ ಇರಲಿಲ್ಲ. ಅವ್ರ ಅಮ್ಮಂಗೆ ಒಬ್ರಿಗೆ ಸ್ಯಾರಿ ಮತ್ತು ಸಿಂಪಲ್ಲಾಗಿ ಒಂಚೂರು ಟಚಪ್ ಮಾಡಿ ಒಂದು ಹೇರ್ ಸ್ಟೈಲ್ ಏನಾದ್ರು ಹಾಕ್ಕೊಡಿ ಅಂತ ಹೇಳಿದರು ಕಾಂಪ್ಲಿಮೆಂಟ್ರಿಯಾಗಿ. ಅವ್ರ ಅಮ್ಮಂಗೂ ಕೂಡ ಮಾಡಿಕೊಟ್ಟೆ. ಬಟ್ ಅದೇನು ನಾನು ಇಲ್ಲಿ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಮತ್ತು ಅವ್ರದ್ದು ಇಲ್ಲಿ ಮೇಕಪ್ ಶಾರ್ಟ್ಸ್ ಎಲ್ಲ ತೆಗಿಯೋದಕ್ಕೂ ಕೂಡ ಫೋಟೋಶೂಟ್ ಎಲ್ಲ ಮಾಡ್ತಾಯಿದ್ರು. ಅದೇ ಟೈಮಲ್ಲಿ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಕೂಡ ಯಾರೋ ಹೋಗಬೇಕು ಅರ್ಜೆಂಟು ಎಲ್ಲೋ ಅಂದ್ಬಿಟ್ಟು ಬಂದರು. ಅವ್ರನ್ನೂ ಕೂಡ ಎಲ್ಲ ಅಲ್ಲೇ ಅಟೆಂಡ್ ಮಾಡಿ ನಾನು ಕೂಡ ಅಲ್ಲಿಂದ ವಾಪಸ್ ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಬೆಳಗ್ಗೆ ಎದ್ದು ಇವಾಗ ಮುಹೂರ್ತ ಮೇಕಪ್ ಮಾಡೋಕ್ಕೆ ಅಂದ್ಬಿಟ್ಟು ಚೌಟ್ರಿಗೆ ಹೋಗ್ತಾ ಇದ್ದೀನಿ. ಮಾರ್ನಿಂಗು ಅಷ್ಟೇ ಅವ್ರು ಒಬ್ಬರೇ ಇದ್ದಿದ್ದರಿಂದ ನಾನು ಕೂಡ ಒಬ್ಬಳೇ ಹೋಗಿದ್ದೆ. ಆರಾಮಾಗಿ ಮಾಡ್ಬೋದಲ್ಲ, ಟೈಮ್ ಇರುತ್ತೆ ಅಂದ್ಬಿಟ್ಟು. ಹೋದ ತಕ್ಷಣ ಸ್ನಾನ ಕೂಡ ಎಲ್ಲ ರೆಡಿ ಮಾಡಿಕೊಂಡು ರೆಡಿ ಇದ್ದರು. ಹೇರ್ ಡ್ರೈ ಆಗಿರಲಿಲ್ಲ. ಹೋದ ತಕ್ಷಣ ಹೇರ್ ಡ್ರೈ ಮಾಡಿಕೊಂಡು ನಾನು ಇವಾಗ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಪಾಪ ಏನಾಯಿತು ಅಂದರೆ ಅವ್ರಿಗೆ ಹಿಂದಿನ ದಿನ ಸ್ವಲ್ಪ ಹುಷಾರಿರಲಿಲ್ಲ, ಆಲ್ರೆಡಿ ಕೋಲ್ಡ್ ಎಲ್ಲ ಆಗಿತ್ತು, ಟ್ಯಾಬ್ಲೆಟ್ಸ್ ಎಲ್ಲ ತಗೊತಿದ್ರು. ಬಟ್ ಮುಹೂರ್ತದ ಟೈಮ್ಗೆ ಫುಲ್ ಹುಷಾರಿರಲಿಲ್ಲ, ಕಣ್ಣೆಲ್ಲ ಫುಲ್ ರೆಡ್ ಆಗಿಬಿಟ್ಟಿತ್ತು. ನೈಟ್ ಬೇರೆ ಸರಿಗೆ ನಿದ್ದೆ ಮಾಡಿರಲಿಲ್ಲ. ಹಾಗೆ ರಿಸೆಪ್ಷನ್ ಮುಗಿಯೋದು ಕೂಡ ಲೇಟ್ ಆಯ್ತಂತೆ. ಹಂಗಾಗಿ ಮತ್ತು ಮಳೆ ಬೇರೆ ಸಿಕ್ಕಾಬಟ್ಟೆ ಮಳೆ ಅವತ್ತು. ಮಳೆ ಬಂದು ರೂಮಲ್ಲಿ ಕೂಡ ಎಲ್ಲ ನೀರು ನಿಂತ್ಬಿಟ್ಟಿತ್ತು ನಾವು ಹೋದಾಗ. ಮತ್ತೆ ಮಾರ್ನಿಂಗ್ ಬೇರೆ ಪಕ್ಕದ ರೂಮ್ಗೆ ನಾವು ಶಿಫ್ಟ್ ಆಗಿ ಈಗ ಮೇಕಪ್ನ ಕಂಪ್ಲೀಟ್ ಮಾಡಿ ನಾನು ಹೇರ್ ಸ್ಟೈಲು ಕೂಡ ಎಲ್ಲ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು ನೀವು ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾರೆ ಅಂತ. ಬಟ್ ಅವ್ರಿಗೆ ಕಣ್ಣು ಬಿಡೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಹುಷಾರಿರಲಿಲ್ಲ ಅವತ್ತು. ನನಗೆ ಬೇಜಾರಾಗೋಯ್ತು.
ಪಾಪ ಅಷ್ಟೊಂದೆಲ್ಲ ತಲೆ ಕೆಡಿಸ್ಕೊಂಡು ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತೆಲ್ಲ ಶಾಪಿಂಗ್ ಮಾಡಿಕೊಂಡು ಅಷ್ಟು ಚೆನ್ನಾಗಿ ಹೆಣ್ಮಕ್ಳು ರೆಡಿಯಾದಾಗ ಆರೋಗ್ಯ ಈ ಥರ ಕೈ ಕೊಟ್ಟರೆ ನಿಜವಾಗ್ಲೂ ಸಖತ್ ಬೇಜಾರಾಗುತ್ತೆ. ಅವರಿಗಂತೂ ರೆಡಿ ಆಗೋಕ್ಕೆ ಮೂಡಿರಲಿಲ್ಲ. ನಂಗೆ ಮೇಕಪ್ ಎಲ್ಲ ಏನು ಬೇಡವೇ ಬೇಡ ಅಂತ ಹೇಳ್ತಿದ್ರು. ಏನಾದರೂ ಒಂಚೂರು ಸಿಂಪಲ್ಲಾಗಿ ಮಾಡಿಬಿಡಿ ಸಾಕು ಅಂತಿದ್ರು. ನಿಜ ನನಗೆ ಬೇಜಾರಾಯಿತು ನೋಡಿ ಕಣ್ಣು ಯಾವ ರೀತಿ ರೆಡ್ ಆಗಿದೆ ಅಂತ. ಹಿಂದಿನ ದಿನ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಹಾಗೆ ಫ್ಯಾಮಿಲಿಯವರೆಲ್ಲರೂ ಕೂಡ ಹೇಳಿದ್ರು ಚೆನ್ನಾಗಿ ಬಂದಿದೆ ಮೇಕಪ್ಪು ಅಷ್ಟೇ ತುಂಬಾ ಸೆಟಲ್ ಆಗಿ ನ್ಯಾಚುರಲ್ ಆಗಿದೆ ಅಂತ. ಅವ್ರ ಅಣ್ಣ ಮೇಯ್ನ್ ಮೇಕಪ್ನ ಒಪ್ಪಬೇಕಿತ್ತು, ಅವರೇ ಹೇಳಿದ್ರಂತೆ ಚೆನ್ನಾಗಿ ಮಾಡಿದ್ದಾರೆ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ. ಪಾಪ ಅವ್ರಿಗೆ ದೃಷ್ಟಿ ಆಯಿತೋ ಏನೋ ಗೊತ್ತಿಲ್ಲ, ಹಿಂದಿನ ದಿನ ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ರು, ಮಾರ್ನಿಂಗ್ ಈ ಥರ ಆಗೋಗಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವತ್ತು ಸ್ಪೆಷಲ್ ಡೇ ಅಂತ ಇದ್ದಾಗ ಆದಷ್ಟು ಎಷ್ಟಾಗುತ್ತೆ ಅಷ್ಟು ಆ್ಯಕ್ಟಿವ್ ಆಗಿ ಇರಲೇಬೇಕಾಗುತ್ತೆ. ಅವ್ರದ್ದು ಮೇಕಪ್ ಎಲ್ಲ ಮುಗಿಸಿ ಕೊಟ್ಟು ನಾನು ಮತ್ತೆ ಕ್ಲಾಸ್ಗೆ ಬಂದೆ. ಇವತ್ತು ಒಬ್ಬರು ನೈಲ್ ಆರ್ಟಿಗೆ ಕ್ಲೈಂಟ್ ಬಂದಿದ್ದರು. ಹಾಗೆ ನಮ್ಮ ಸ್ಟೂಡೆಂಟ್ಸ್ಗೂ ಕೂಡ ನೈಲ್ ಆರ್ಟ್ ಕ್ಲಾಸ್ ಒಂದು ವರ್ಕ್ಶಾಪ್ ಥರ ಇರುತ್ತೆ ಒನ್ ಡೇ, ಅದನ್ನು ಕೂಡ ಇವತ್ತು ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇವರು ಕೂಡ ಬ್ರೈಡು, ಇವರು ನೈಲ್ ಆರ್ಟ್ಗೆ ಸಾರಿ ಇವರು ಬಂದಿದ್ದು ವ್ಯಾಕ್ಸಿಗೆ ಅಂತ ಬಂದಿದ್ದರು. ಬಂದಾಗ ಕೇಳಿದ್ರು, ನಿಮ್ಮ ಹತ್ರ ನೈಲ್ ಆರ್ಟ್ ಇದೆಯಾ, ನಾನು ತುಮಕೂರ್ಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ ಮಾಡ್ಸೋಕ್ಕೆ ಅಂತ. ಅಲ್ಲಿ ಐಟಮ್ಸ್ ಎಲ್ಲ ಇದ್ದಿದ್ದನ್ನು ನೋಡಿ ಕೇಳಿದ್ರು ಮಾಡ್ತೀರಾ ಅಂತ. ಸರಿ ಆಯಿತು ಬನ್ನಿ ಮಾಡಿಕೊಡ್ತೀನಿ, ಯಾವ ಥರ ಬೇಕು ಅಂತೆಲ್ಲ ಕೇಳ್ಕೊಂಡು ಈಗ ಅವ್ರಿಗೆ ನಾನು ನೈಲ್ ಆರ್ಟ್ನ ಮಾಡಿ ಕೊಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು bridal, basic bridal nail art ಇದು. ಆಲ್ಮೋಸ್ಟ್ ಒಂದು 2 ಮಂತ್ಸ್ವರೆಗೂ ಇರುತ್ತೆ. ಏನೇ ಫಂಕ್ಷನ್ಗಳೆಲ್ಲ ಇರುತ್ತಲ್ಲ ಮದುವೆ ಆದಮೇಲೆ, ಅಲ್ಲಿ ಇಲ್ಲಿ ಓಡಾಡೋದು, ದೇವಸ್ಥಾನಕ್ಕೆಲ್ಲ ಹೋಗೋದು ಬರೋದೆಲ್ಲ ಇರುತ್ತಲ್ಲ, ಅದೆಲ್ಲ ಆರಾಮಾಗಿ ಮುಗಿಸ್ಕೋಬೋದು. ಅಲ್ಲಿವರೆಗೂ ಏನೂ ಆಗಲ್ಲ. ಒರ್ಜಿನಲ್ ನೈಲ್ಸ್ ಮೇಲೆ ಮಾಡಿರೋ ಅಂಥದ್ದು. ಬಟ್ ಎಕ್ಸ್ಟೆನ್ಷನ್ ಫಿಕ್ಸ್ ಮಾಡಿ ಮಾಡಿದ್ವಿ ಅಂದರೆ ಅದು ನಾವು ಎಷ್ಟು ದಿನ ಇರುತ್ತೆ ಅಂತ ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಯಾಕಂದರೆ ಅದು ಮೇಂಟೈನ್ ಮಾಡಬೇಕಾಗುತ್ತೆ, ಸ್ವಲ್ಪ ರಫಾಗೆಲ್ಲ ಯೂಸ್ ಮಾಡೋಕ್ಕಾಗಲ್ಲ. ಆದಷ್ಟು ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು. ಬಟ್ ಒರ್ಜಿನಲ್ ನೈಲ್ಸ್ ಮೇಲೆ ಮಾಡಿದ್ರೆ ಆಲ್ಮೋಸ್ಟ್ 1.5ರಿಂದ 2 ತಿಂಗಳವರೆಗೂ ಇರುತ್ತೆ nail polish, gel nail polish ಅದು. ಹಾಗೆ ಅವ್ರನ್ನ ಮಾಡಿ ಕಳಿಸಿ ಅದಾದಮೇಲೆ ನಿನ್ನೆ ಹೇರ್ ಕಲರ್ ಕ್ಲಾಸು ಸ್ವಲ್ಪ ಪೆಂಡಿಂಗ್ ಉಳ್ಕೊಂಡಿತ್ತು. ಇವತ್ತು ಅದನ್ನು ನಾನು ಕಂಪ್ಲೀಟ್ ಮಾಡಿ ಕೊಡ್ತಾಯಿದ್ದೀನಿ ನಮ್ಮ ಸ್ಟೂಡೆಂಟ್ಸ್ಗೆ. ಗ್ರೇ ಹೇರ್ನ ಯಾವ ರೀತಿ ಕವರ್ ಮಾಡಬೇಕು ಅಂತ ಇವತ್ತು ಕ್ಲಾಸ್ ಇತ್ತು. ಹಾಗೆ ಹೇರ್ ಹೈಲೈಟ್ಸ್ನ ಯಾವ ರೀತಿ ಮಾಡೋದು ಅಂತಲೂ ಕೂಡ ಇವತ್ತು ಹೇಳಿಕೊಟ್ಟೆ. ಫಸ್ಟು ನಾನು ಹೇಳ್ಕೊಟ್ಟೆ, ನೆಕ್ಸ್ಟು ಅವರು ಕೂಡ ಪ್ರಾಕ್ಟೀಸ್ ಮಾಡಿಕೊಂಡ್ರು. ಹಿಂದಿನ ದಿನ ಹೇರ್ ಕಟ್ ಕ್ಲಾಸ್ ಎಲ್ಲ ಇತ್ತಲ್ಲ, ಲಾಸ್ಟ್ ವೀಡಿಯೋದಲ್ಲಿ ನಾನು ತೋರಿಸಿದ್ದೆ. ಇವತ್ತು ಫುಲ್ ಹೇರ್ದು ಸಂಬಂಧಪಟ್ಟಿದ್ದೆಲ್ಲ ಕ್ಲಾಸು ಕೂಡ ಇವತ್ತು ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ನ ಮಾಡಿಕೊಂಡ್ರು, ಇಂಟ್ರೆಸ್ಟಿಂಗಾಗಿ ಕಲಿತಿದ್ದಾರೆ. ಅದನ್ನೇ ಒಂದು ನೋಡೋಕ್ಕೆ ಖುಷಿ ನನಗೆ. ಅಷ್ಟು ದೂರದಿಂದ ಎಲ್ಲ ಬಂದು ಅಷ್ಟು ಕಷ್ಟಪಟ್ಟು ಕಲ್ತಿದ್ದಕ್ಕೂ ಒಂದು ಬಂದಿರೋವಂಥ ಟೈಮ್ನ ವೇಸ್ಟ್ ಮಾಡ್ದಂಗೆ ಸಿಕ್ಕಿರೋ ಅಷ್ಟು ಎಷ್ಟು ಟೈಮ್ ಆಗುತ್ತೆ ಅಷ್ಟು ಆದಷ್ಟು ಕಲಿಬೇಕು. ಈಗಂತೂ ಎಲ್ಲ ಹೆಣ್ಮಕ್ಳಿಗೂ ಒಂದು ಆಸೆ, ನಾವು ದುಡಿಬೇಕು, ನಮ್ಮದು ಅಂತ ನಾವು ದುಡ್ಡನ್ನ ಖರ್ಚು ಮಾಡಬೇಕು, ಇನ್ನೊಬ್ರ ಹತ್ರ ಕೈ ಚಾಚಬಾರ್ದು ಅಂತ ಎಲ್ಲ ಹೆಣ್ಮಕ್ಳ ಆಸೆ ಆಗಿರುತ್ತೆ. ಅದೇ ರೀತಿ ನಮ್ಮ ಸ್ಟೂಡೆಂಟ್ಸ್ಗೂ ಕೂಡ ಎಲ್ಲರೂ ಒಂದು ಆಸೆ ಇಟ್ಕೊಂಡು ಬಂದು ಕ್ಲಾಸಸ್ನ ಕಲಿತಿದ್ದಾರೆ. ಆದಷ್ಟು ಬೇಗ ಅವರ ಲೈಫು ಕೂಡ ಸಕ್ಸಸ್ ಆಗಲಿ, ಅವ್ರಿಗೂ ಕೂಡ ಆರ್ಡರ್ಗಳೆಲ್ಲ ಬೇಗ ಸಿಗಲಿ, ಅವ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ನಾವು ಮನಸ್ಸಿಟ್ಟು ಇಂಟ್ರೆಸ್ಟಾಗಿ ಕೆಲಸ ಮಾಡ್ತೀವಿ ಅಂತಂದರೆ ದೇವರು ನಮಗೆ ಕೆಲಸ ಕೊಟ್ಟೇ ಕೊಡ್ತಾರೆ, ನಮ್ಮ ಕೈ ಯಾವತ್ತೂ ಬಿಡಲ್ಲ ಅಂತ ನಾನು ನಂಬಿದ್ದೀನಿ. ನಮ್ಮ ಸ್ಟೂಡೆಂಟ್ಸ್ಗೂ ನಾನು ಅದನ್ನೇ ಹೇಳೋದು, ಒಳ್ಳೆ ದಾರಿಯಲ್ಲಿ ಆದಷ್ಟು ಟ್ರೈ ಮಾಡಿ ದುಡಿಯೋದಕ್ಕೆ, ಸಿಕ್ಕೇ ಸಿಗುತ್ತೆ ನಿಮಗೆ ಪ್ರತಿಫಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕ್ಲಾಸೆಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಹಿಂದಿನ ದಿನ ಊರಿಗೆ ಬಂದ್ವಿ. ಇನ್ನೇನು ಮಕ್ಳಿಗೆ ಸ್ಕೂಲ್ ಕೂಡ ಸ್ಟಾರ್ಟ್ ಆಗುತ್ತೆ ನೆಕ್ಸ್ಟ್ ವೀಕಲ್ಲಿ, ಕರ್ಕೊಂಡು ಹೋಗ್ಬೇಕಿತ್ತು ಊರಿಗೆ ಅಂದ್ಬಿಟ್ಟು ಬಂದಿದ್ವಿ. ನೈಟ್ ನಾನೇನು ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾನು ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೆ. ಹಾಗಾಗಿ ಬಂದು ಊಟ ಮಾಡಿ ರೆಸ್ಟ್ ಮಾಡಿದ್ದಷ್ಟೇ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಬೆಳಗ್ಗೆ ಬೇಗನೆ ಎದ್ದು ಊರಿಂದ ರೆಡಿಯಾಗಿ ಹೊರಟ್ವಿ. ಸಿಕ್ಕಾಬಟ್ಟೆ ಮಳೆ ಸ್ಟಾರ್ಟ್ ಆಗೋಯ್ತು.
ಸಖತ್ತಾಗಿತ್ತು.
ನಮ್ಮ ಮಕ್ಕಳು ಆಲ್ಮೋಸ್ಟ್ ಒಂದು 45-50 ಡೇಸ್ ಊರಲ್ಲೇ ಇದ್ದರು ಈ ಸಲ. ಯಾಕಂದರೆ ನಾನು ಫುಲ್ ಬ್ಯುಸಿ ಇದ್ದೆ, ಹಾಗಾಗಿ ಇಲ್ಲಿ ಸ್ವಲ್ಪ ನೋಡ್ಕೊಳ್ಳೋದು ಕಷ್ಟ ಆಗುತ್ತೆ. ಹಾಗೆ ಅವ್ರಿಗೂ ಕೂಡ ಟೈಮ್ ಪಾಸ್ ಮಾಡೋದು ಕಷ್ಟ. ಅವ್ರ ಫ್ರೆಂಡ್ಸ್ಗಳು ಕೂಡ ಎಲ್ಲ ಊರಿಗೆ ಹೋಗ್ಬಿಟ್ಟಿದ್ರು, ಯಾರೂ ಇರಲಿಲ್ಲ ಇಲ್ಲಿ. ಹಾಗಾಗಿ ಊರಲ್ಲಿ ಬಿಟ್ಟಿದ್ವಿ. ಅಜ್ಜಿ ಕೂಡ ಮಕ್ಳ ಜೊತೆ ಊರಲ್ಲೇ ಇದ್ದರು. ಈಗ ಎಲ್ಲರೂ ಕೂಡ ವಾಪಸ್ ನಮ್ಮ ಕುಣಿಗಲ್ಗೆ ಬರ್ತಾ ಇದ್ದೀವಿ. ನೆಕ್ಸ್ಟ್ ವೀಕಲ್ಲಿ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಅಷ್ಟರಲ್ಲಿ ಮಕ್ಕಳು ಇಲ್ಲೂ ಸ್ವಲ್ಪ ಅಡ್ಜಸ್ಟ್ ಆಗಬೇಕಲ್ಲ ಅಂದ್ಬಿಟ್ಟು 1 ವೀಕ್ ಮುಂಚೆನೇ ಕರ್ಕೊಂಡು ಬಂದ್ವಿ. ಒಂಥರ ಖುಷಿ ಮಕ್ಕಳು ಬರ್ತಿದ್ದಾರೆ ಅಂತ. ಬಟ್ ಈಗ ವೆದರ್ ಕೂಡ ಫುಲ್ ಚೇಂಜ್ ಆಗೋಯ್ತು. ಅವತ್ತೇ ನನಗೂ ಕೂಡ ಜಾಸ್ತಿ ಹುಷಾರು ತಪ್ಪಿದ್ದು ನಾನು ಅವತ್ತೇ. ಫುಲ್ ಕೋಲ್ಡಲ್ಲಿ ಬೆಳಗ್ಗೆನೆ ಬೇಗ ಎದ್ದು ಬಂದ್ವಿ. ಯಾಕಂದರೆ ಇವತ್ತು ನಮ್ಮ ಸ್ಟೂಡೆಂಟ್ಸ್ಗೋಸ್ಕರ ಒಬ್ಬರು ಮಾಡೆಲ್ ಬರ್ತಿದ್ದಾರೆ, ಮುಹೂರ್ತಮ್ ಲುಕ್ ಡೆಮೋನ ತೋರಿಸೋದಿತ್ತು. ಇದೆಲ್ಲ ಆಲ್ರೆಡಿ ಫಸ್ಟೇ ಶೆಡ್ಯೂಲ್ ಆಗಿತ್ತು, ಈ ವೀಕಲ್ಲಿ ಏನೇನೆಲ್ಲ ಮಾಡಬೇಕು ಅಂತ ಫಸ್ಟೇ ನಾನೆಲ್ಲ ಶೆಡ್ಯೂಲ್ ಮಾಡ್ಕೊಂಬಿಟ್ಟಿದ್ದೆ. ಹಂಗಾಗಿ ಅವ್ರಿಗೂ ಹೇಳಿದ್ದೆ, ಫೋಟೋಗ್ರಾಫರ್ಗೆಲ್ಲ ಹೇಳ್ಬಿಟ್ಟಿದ್ದೆ, ಸ್ಟೂಡೆಂಟ್ಸು ಕೂಡ ಎಲ್ಲ ರೆಡಿ ಇದ್ದರು. ಬಟ್ ಇವತ್ತು ನಾನೇನು ಕ್ಯಾನ್ಸಲ್ ಎಲ್ಲ ಮಾಡಿ ಪೋಸ್ಟ್ಪೋನ್ ಮಾಡೋಕೆ ನಂಗೆ ಇಷ್ಟ ಇರಲಿಲ್ಲ. ಹಂಗಾಗಿ ಒಂದು 10 o'clock ಅಷ್ಟರಲ್ಲೆಲ್ಲ ಊರಿಗೆ ಬಂದ್ಬಿಡ್ಬೇಕಂತ ಪ್ಲ್ಯಾನ್ ಮಾಡಿಕೊಂಡೆ ಬಂದು ಹೋಗಿದ್ದು. ಬರೋ ಅಷ್ಟರಲ್ಲಿ ಫುಲ್ ಮಳೆ ಸ್ಟಾರ್ಟ್ ಆಗೋಯ್ತು, ವೆದರ್ ಕೂಡ ಸಿಕ್ಕಾಬಟ್ಟೆ ಕೋಲ್ಡ್ ಆಗೋಯ್ತು. ಹಂಗಾಗಿ ನನಗೂ ಕೂಡ ಸ್ವಲ್ಪ ಹೆಲ್ತ್ ಹಾಳಾಯ್ತು ಅಂತಲೇ ಹೇಳ್ಬೋದು. ಬಟ್ ಬಂದ ತಕ್ಷಣ ಅಮ್ಮ ಊರಿಂದ ಎಲ್ಲದೂ ಕೂಡ ಅವತ್ತಿಗೆ ಏನು ಬೇಕು ಅಡುಗೆ ತಿಂಡಿ ಎಲ್ಲ ಮಾಡಿ ಕೊಟ್ಟು ಕಳಿಸಿದ್ರು. ಯಾಕಂದರೆ ಇವತ್ತು ಮಾಡಲ್ ಬರೋದ್ರಿಂದ ನಾನು ಕೂಡ ಶಾಪ್ ಹತ್ರ ಹೋಗ್ತೀನಿ. ಸೊ ಫುಲ್ ಬ್ಯುಸಿ ಸಂಜೆವರೆಗೂ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ಬರೋದೇ ಸಂಜೆ ನಾವು ಒಂದು 7:30 8 ಆಗೋಗುತ್ತೆ. ಅಡುಗೆ ಎಲ್ಲ ಮಾಡೋಕ್ಕೆ ಟೈಮ್ ಇರಲ್ಲ ಅಂದ್ಬಿಟ್ಟು ಎಲ್ಲ ಕೊಟ್ಟು ಕಳಿಸಿದ್ದಾರೆ ಊರಿಂದ. ಪ್ರತಿ ಸಲ ಹೋದಾಗಲೂ ಅಷ್ಟೇ, ಏನೇನಿರುತ್ತೆ ಮನೇಲಿ, ನಂಗೆ ಏನು ಬೇಕು ಬೇಡ ಎಲ್ಲ ಕೇಳಿಕೊಂಡು ಕೊಡ್ತಾರೆ. ನಿಜ ಅಮ್ಮನಷ್ಟು ನಮ್ಮ ಒಂದು ಸಿಚುವೇಶನ್ನ ಅರ್ಥ ಮಾಡ್ಕೊಳ್ಳೋ ಅಂಥ ಮನಸ್ಸು ದೇವ್ರು ಬೇರೆ ಯಾರಿಗೂ ಕೊಟ್ಟಿಲ್ಲ ಅಂತ ಅನ್ಕೊತೀನಿ.
ಏನು ಬೇಕು ನನಗೆ, ಯಾವ ಟೈಮಿಗೆ ಏನು ಬೇಕು ಎಲ್ಲದನ್ನು ಅಷ್ಟೇ ನಾನು ಹೇಳೋಕ್ಕೆ ಮುಂಚೆನೇ ಅರ್ಥ ಮಾಡಿಕೊಂಡು ಎಲ್ಲ ಕೊಡ್ತಾರೆ. ನನಗೆ ಒಂದೊಂದು ಇನ್ನು ನೆನಪಿರಲ್ಲ ನಮ್ಮ ಮನೇಲಿ ಏನಿದೆ ಏನಿಲ್ಲ ಅಂತ, ಅಮ್ಮಂಗೆಲ್ಲ ನೆನಪಿರುತ್ತೆ. ಯಾವಾಗಂದರೆ ಅಡುಗೆ ಎಲ್ಲ ಮಾಡೋವಾಗ ಅಷ್ಟ್ ಜೊತೆ ಶೇರ್ ಮಾಡ್ತಿರ್ತೀನಲ್ಲ, ಅದಿಲ್ಲ ಇದಿಲ್ಲ ಅಂತ, ಅವ್ರು ಅದನ್ನು ನೆನಪಿಟ್ಕೊಂಡು ನಾನು ಹೋದಾಗ ಎಲ್ಲ ಕೊಟ್ಟು ಕಳಿಸ್ತಾರೆ. ಹುಣಸೆ ಹಣ್ಣು ಮತ್ತು ಸಾಂಬಾರು ಪುಡಿನೂ ಕೂಡ ಅಮ್ಮನೇ ಮಾಡಿಕೊಡ್ತಾರೆ ಊರಿಂದ. ಹಾಗೆ ಇವತ್ತು ತಿಂಡಿ, ಮಧ್ಯಾಹ್ನಕ್ಕೆ ಊಟ, ರಾತ್ರಿಗೂ ಆಗೋ ಥರ ಸಾಂಬಾರು ಕೂಡ ಎಲ್ಲ ಮಾಡಿ ಕೊಟ್ಟಿದ್ರು. ನನಗಿವತ್ತು ಅಡುಗೆದು ಯೋಚನೆ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಮಕ್ಳು ಇರಲಿಲ್ವಲ್ಲ, ನಾವು, ನಾನು ಮತ್ತು ನಮ್ಮ ಮನೆಯವರು ಏನಿರುತ್ತೋ ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಇಷ್ಟು ದಿವಸ ಹೇಗೋ ಬ್ಯಾಲೆನ್ಸ್ ಮಾಡ್ತಿದ್ವಿ. ಈಗ ಮಕ್ಕಳು ಕೂಡ ಮನೆಗೆ ಬಂದಿದ್ದಾರೆ, ಅವ್ರಿಗೋಸ್ಕರ ಅಂತ ಮಾಡಲೇಬೇಕು ಅಡುಗೆ ಎಲ್ಲ, ಹಂಗೆ ಏನೂ ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲ್ಲ. ಹಿಂದಿನ ದಿನ ಒಬ್ಬಟ್ಟು ಮಾಡಿದರು ನಮಗೆ ಅಂತ ಅದನ್ನು ಕೂಡ ಎಲ್ಲ ಪಾರ್ಸಲ್ ಮಾಡಿ ಕೊಟ್ಟಿದ್ದರು. ಒಬ್ಬಟ್ಟು ಮತ್ತು ಇದು ತುಪ್ಪ ಮಕ್ಕಳಿಗೆ ಅಂದ್ಬಿಟ್ಟು ತುಪ್ಪನೂ ಮನೆಯಿಂದನೇ ಮಾಡಿ ಕೊಡ್ತಾರೆ. ತುಪ್ಪ ಮತ್ತು ಒಬ್ಬಟ್ಟು ಸಾಂಬಾರು ಹಿಂದಿನ ದಿನನೇ ಮಾಡಿಟ್ಟಿದ್ರು. ಚೆನ್ನಾಗಿರುತ್ತೆ ಒಬ್ಬಟ್ಟು ದಿನ ಸಾಂಬಾರು ಅಂದರೆ 2-3 ದಿನ ಇಟ್ಕೊಂಡು ಆರಾಮಾಗಿ ತಿನ್ಬೋದು ಅಂದ್ಬಿಟ್ಟು ಇವತ್ತಿಗೆ ಫುಲ್ ಆಗುತ್ತೆ. ರೈಸ್ ಒಂದು ಮಾಡ್ಕೊಂಡ್ರೆ ಸಾಕು ನಾವು ಬಿಸಿದಷ್ಟೇ. ಸಾಂಬಾರನ್ನು ಕೂಡ ಎಲ್ಲ ಪ್ಯಾಕ್ ಮಾಡಿ ಕೊಟ್ಟು ಕಳಿಸಿದ್ರು. ನಿಜ ಇದೊಂದು ಟೆನ್ಷನ್ ಇಲ್ಲ ನಂಗೆ ಇವತ್ತು ಒಂದು ದಿವಸ ಅಂತಲೇ ಹೇಳ್ಬೋದು. ಅಡುಗೆ ಮಾಡಬೇಕು ಅಂದರೆ ಆಲ್ಮೋಸ್ಟು ಒಂದು ಅವರು 1.5 ಅವರ್ ಟೈಮ್ ಬೇಕಾಗುತ್ತೆ. ನಾನು ಹೇಳಿದ್ನಲ್ಲ, ಇವತ್ತು 10 ಗಂಟೆ 10:30 ಅಷ್ಟರಲ್ಲೆಲ್ಲ ನಾನು ಅಕಾಡೆಮಿ ಹತ್ರ ಹೋಗ್ಬೇಕಿತ್ತು. ನನಗೆ ಎಷ್ಟು ಫುಲ್ಲು ಮಾಡೋ ಅಷ್ಟು ಪೇಷನ್ಸ್ ಇರಲಿಲ್ಲ. ಹಾಗೆ ಹೇಳಿದ್ನಲ್ಲ, ಹುಷಾರು ಕೂಡ ಇರಲಿಲ್ಲ ಸ್ವಲ್ಪ. ಹಿಂದಿನ ದಿನವೂ ಕೂಡ ಫುಲ್ ಎಲ್ಲ ಟಯರ್ಡ್ ಆಗಿಬಿಟ್ಟಿತ್ತು. ಹಂಗಾಗಿ ಇವತ್ತು ಅಮ್ಮನ ಕಡೆಯಿಂದ ಇಷ್ಟು ಇಡ್ಲಿ ಚಟ್ನಿ ಮತ್ತು ಹಸು ಕರು ಹಾಕಿತ್ತು ಊರಲ್ಲಿ, ಸ್ವಲ್ಪ ಗಿಣ್ಣು ಕೂಡ ಎಲ್ಲ ಮಾಡಿ ಕೊಟ್ಟಿದ್ರು. ಎಲ್ಲದನ್ನು ಈಗ ಅನ್ಪ್ಯಾಕ್ ಮಾಡಿ ಟಿಫನ್ ಎಲ್ಲ ಮುಗಿಸ್ಕೊಂಡು ನಾನು ಇವತ್ತು ಅಕಾಡೆಮಿ ಕಡೆ ಹೊರಡಬೇಕು. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಏನನ್ನಿಸ್ತು ಅಂತ ನಿಮಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ thank you so much. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.